ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಿಜೆಪಿಯ ಕುತಂತ್ರದಿಂದ ಬಿ.ನಾಗೇಂದ್ರರ ಮೇಲೆ ಆರೋಪ: ಶಾಸಕ ನಾರಾ ಭರತ್ ರೆಡ್ಡಿ. ಬಿಜೆಪಿಯವರ ಕುತಂತ್ರದಿಂದ Ballari ಗ್ರಾಮಾಂತರ ಶಾಸಕ ಬಿ.ನಾಗೇಂದ್ರ ಅವರು ವಿವಾದಕ್ಕೆ ಸಿಲುಕಿ ಸಚಿವ ಸ್ಥಾನ ಕಳೆದುಕೊಂಡರು ಎಂದು Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಹೇಳಿದರು. ಅವರು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ನೆಹರು ಕಾಲೋನಿಯ ಮಾಜಿ ಸಚಿವ ಶಾಸಕ ಬಿ.ನಾಗೇಂದ್ರ ಅವರ ನಿವಾಸದಲ್ಲಿ ನಾಗೇಂದ್ರರ ಜನ್ಮದಿನ ನಿಮಿತ್ತ ಏರ್ಪಡಿಸಿದ್ದ ಗಣಪತಿ ನವಗ್ರಹ ಹಾಗೂ ಸುದರ್ಶನ ಹೋಮದಲ್ಲಿ ಭಾಗವಹಿಸಿ ನಂತರ ಮಾಧ್ಯಮದವರಿಗೆ ಪ್ರತಿಕ್ರಿಯಿಸಿದರು. ಕೇಂದ್ರದ ಬಿಜೆಪಿ ನಾಯಕರು ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಪಕ್ಷದ ಮುಖಂಡರು ಹಾಗೂ ಶಾಸಕರು, ಸಚಿವರನ್ನು ಭಯ ಹುಟ್ಟಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಅದರ ಮುಂದುವರೆದ ಭಾಗವೇ ಈಗ ಸಿಬಿಐ ದಾಳಿ ನಡೆದಿದೆ. ನಾವು ಈ ತನಿಖೆಗಳಿಗೆ ಅಂಜುವವರಲ್ಲ ಎಂದು ಭರತ್ ರೆಡ್ಡಿ ಹೇಳಿದರು. ಮಾಜಿ ಸಚಿವ ನಾಗೇಂದ್ರ ಅವರ ಜನ್ಮದಿನದ ನಿಮಿತ್ತ ಅವರ ಆಪ್ತರು, ಬೆಂಬಲಿಗರು ಹೋಮ ಪೂಜೆ ಏರ್ಪಡಿಸಿದ್ದು, ಇದರಲ್ಲಿ ನಾನು ಭಾಗಿಯಾದೆ ಎಂದು ಭರತ್ ರೆಡ್ಡಿ ಅವರು ತಿಳಿಸಿದರು.
CBI raid ಅಂದರೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ನಾನು ಈಗ ನಿಮ್ಮ ಹತ್ರ ಕೇಳ್ಕೊಂಡಿದ್ದೆ, ಏನೋ ಯಾರೋ ಮನೆಯಲ್ಲಿ CBI raid ಆಗಿದೆ ಅಂತೇಳಿ.
ಹಾಂ ಸರ್. ಹಾಂ ಸರ್.
ನೋಡೋಣ, ಏನು ನಮ್ಮದು ತಪ್ಪೇನೋ, ನಮ್ಮದಾಗಿರ್ಬೋದು, ನಮ್ಮ ನಾಗೇಂದ್ರಣ್ಣದಾಗಿರ್ಬೋದು, ನಮ್ಮ ಶಾಸಕರದ್ದು ಯಾರ್ದು ತಪ್ಪಿಲ್ಲ.
ಹ್ಞೂ. ಹಾಂ ಸರ್.
ಸುಮ್ಮನೆ BJPಯವ್ರು ಏನೋ ಗೂಬೆ ಕೂಡ್ಸೋಕ್ಕೆ ಒಂದು ವಾಲ್ಮೀಕಿ ಹಗರಣ ತೊಗೊಂಬಂದರು.
ಹಾಂ.
ಅದನ್ನ ನಾವು ಸತ್ಯವಂತರಾಗಿ ನಾವಿದ್ದಾಗ ಇಂಥ ಎಷ್ಟೇ ರೈಡ್ಗಳು ಬಂದರೂ ನಾವು ಹೆದರ ಇಂಥದ್ದು
ಹಾಂ. ಹೌದು. ಎಷ್ಟು ವಿಶೇಷ ಸರ್ ಪೂಜೆದು ಇದು ಹೋಮ ಇದು?
ಇಲ್ಲ. ಹೋಮ ಏನಿಲ್ಲ, ಇವತ್ತು ಅಣ್ಣನ ಹುಟ್ಟಿದಬ್ಬ ಇದೆ, ಅದೇ ರೀತಿಯಲ್ಲಿ ಹೋಮಗಳು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ನಮ್ಮ ಅಣ್ಣನ ಫಾಲೋವರ್ಸು ಕಾರ್ಯಕರ್ತರೆಲ್ಲ ಅನ್ಕೊಂಡಿದ್ವಿ.
ಹಾಂ ಸರ್.
ಅದೇ ರೀತಿಯಲ್ಲಿ ಹೋಮ ಮಾಡ್ಕೊಂಡಿದ್ವಿ.
ಹಾಂ ಸರ್ ಇದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.